ವರ್ಷಕ್ಕೆ ಕಡಿಮೆ ಅಂದರೆ ಎಷ್ಟು ಆದಾಯ ಐತೆ ಇದರಲ್ಲಿ?
ಕರೆಕ್ಟಾಗಿ ಮೇಯ್ಸಿದ್ರೆ ಒಂದು 5-6 ಲಕ್ಷ.
5-6 ಲಕ್ಷ. ವರ್ಷಕ್ಕೊಂದು 5-6 ಲಕ್ಷ ಲಾಭ ನೋಡ್ಬೋದಾ ಬರೀ ಮರಿಯಿಂದ?
ಹಾಂ.
ಅಲ್ಲಿ ಕರೆ ಮರಿ ಕಾಣ್ತೈತಲ್ಲ, ಅದಕ್ಕೆ 7,000 8,000ನ.
7,800.
ಈ ಕುರಿ ಇರೋವೆಲ್ಲ ನಿಮ್ಗೆ ಹಂಗೆ ಉಳ್ಕೊಳತ್ತೆ. ಮರಿ ಬಂದಿತ್ತು ನೀವು ಮರಿ ಅಷ್ಟೇ ಮಾರ್ತೀರ. ವರ್ಷಕ್ಕೊಂದು 6-7 ಲಕ್ಷ. ಆ ಟಗರು ಐತಲ್ಲ, ಟಗರು ಎಷ್ಟು ಕೊಡ್ಬೋದು? ಎಷ್ಟು ಕೊಡು? 25,000. ನೀನು ಮಾಡ್ತೀಯಲ್ಲ, ಮಾಡೋದ್ರಿಂದ ನಿನಗೆ ಹೆಂಗೆ ಪರವಾಗಿಲ್ಲ ಆದಾಯ ಹೆಂಗೆ ಐತಾ ಇಲ್ವಾ, ಲಾಭನೋ ನಷ್ಟನೋ? ಹಾಂ,
ಐತಿ ಮಾಡಿದ ಆದಾಯ
ಅದೇ ಅದೇ ನಿಮಗೆ ಯಾವ ಥರ ಆದಾಯ? ತಿಂಗ್ಳಿಗೆ ಮರಿಗಳ ಮಾರ್ತೀರಾ ಇಲ್ಲ ಅಂದರೆ ಈ ಥರ ದೊಡ್ಡವಾದ ಮಾರ್ತೀರಾ, ಯಾವ ಥರ ಅಂತ? ಮರಿನಾ? ಎಷ್ಟು ವರ್ಷಕ್ಕೊಂದ್ಸತಿ ಮಾರ್ತೀರಾ?
ಇಲ್ಲ, 3 ತಿಂಗಳು 4 ತಿಂಗಳು.
3 ತಿಂಗಳು 4 ತಿಂಗಳಿಗ? ಹ್ಞೂ ಹ್ಞೂ. ಎಷ್ಟು ಮರಿ ಅವು ನಿಮ್ಮ ಹತ್ರ ಟೋಟಲು?
ನಮ್ಮ ಹತ್ರ ಈಗ
40 ಹೆಣ್ಣು ಮರಿನಾ?
ಮೊನ್ನೆ ಒಂದು 31 ಹೆಚ್ಚಿಗೆ ಕೊಟ್ಟಿದ್ದೆ, 7,800.
7,800 ಅಂದರೆ ಒಂದಕ್ಕ ಇಲ್ಲ?
ಒಂದಕ್ಕೆ ಒಂದಕ್ಕೆ.
ಹಾಂ.
31 ಒಂದೇ ದಿನ ಕೊಟ್ಟಿದ್ದೆ 30.
ಹಾಂ.
ತಿರ್ಗಾ ಮೊನ್ನೆಗೆ ಒಂದು 6 ತಿಂಗಳಿಗೆ ಒಂದು ಹೆಚ್ಚಿಗೆ.
ಒಂದು ವರ್ಷ ಆದಮೇಲೆ? ಹಾಂ.
ಅಜ್ಜಿ ಕೆಂಪನಹಳ್ಳಿ, ಕೆಂಪನಹಳ್ಳಿ ಇಲ್ಲೇ.
ಎಷ್ಟಾಯ್ತು? ನಾವು ಇಲ್ಲಾರೇ ಬನ್ನಿ. ಹ್ಞೂ. ವರ್ಷಕ್ಕೊಂದ್ಸತಿ ಮಾರ್ದಾ, 6 ತಿಂಗ್ಳಿಗೆ ಒಂದು ಸತಿ ಮಾರ್ತೀಯಾ?
ಏ, 3 ತಿಂಗಳು 4 ತಿಂಗಳು.
ಹಾಂ, 3 ತಿಂಗಳು 4 ತಿಂಗಳು. ಒಂದು ಮರಿ 7,000 8,000ನ? ಹ್ಞೂ. ವರ್ಷಕ್ಕೆ ಎಷ್ಟು ಮರಿ ಮಾರ್ತೀಯ
ಯಾ ಮರಿ ಬಂದಂಗೆಲ್ಲ ಕುರಿ ಬಂದಾಗ
ಅಂದಾಜು?
ಅಂದಾಜು ಒಂದು 50 60 ಮಾತ್ರ.
50 60. ಈ ಕುರಿಗೆ ಏನಾದರೂ ಪ್ರಾಬ್ಲಮ್, ಏನಾದರೂ ಕಾಯಿಲೆ ಗೀಲೆ ಬಂದರೆ ನೀವೇ ಔಷಧಿ ಹಾಕ್ಯಂತೀರಾ ಇಲ್ಲ ಡಾಕ್ಟ್ರ್ ಕರೆಸ್ತೀರಾ?
ನಾವೇ ಹಾಕಿ.
ನೀವೇ ಹಾಕ್ಯಂತೀರಾ? ಹಾಂ. ಡಾಕ್ಟ್ರ್ ಗೀಕ್ಟ್ರಿಗೆ ಏನು ಹೇಳಲ್ಲ?
ಏ,
ಹ್ಞೂ
ಡಾಕ್ಟ್ರು ಹೋಗಿ ಮೆಡಿಕಲ್ ತಗೊಂಡ್ಬರೋದು ನಾವು.
ಹ್ಞೂ.
ಮೆಡಿಸಿನ್ ತಂದು ಔಷಧಿ ತರಿಸಿ ನಾವೇ.
ಹಾಂ. ಹ್ಞೂ.
ಏನು ತೀರಾ ಹಂಗೆ ಏನಾರ ಇದ್ರೆ ಬೆಳೆ ತಗೊಂಡು.
ಹಾಂ ಹಾಂ. ವರ್ಷಕ್ಕೆ ಕಡಿಮೆ ಅಂದರೆ ಎಷ್ಟು ಆದಾಯ ಐತೆ ಇದರಲ್ಲಿ?
ಕರೆಕ್ಟಾಗಿ ಮೇಯ್ಸಿದ್ರೆ 5-6 ಲಕ್ಷ ರೂಪಾಯಿ
5-6 ಲಕ್ಷ. ಎಷ್ಟು ಮರಿ ಸಾಕಿರಿ?
ಒಂದು 50 ಮರಿ, 60 ಮರಿ, ಮರಿ ಬರ್ಬೇಕು ಹಂಗೆ.
ಹೆಣ್ಣು ಮರಿ ಸಾಕ್ಬೇಕಾ ಇಲ್ಲ ಹೊತ್ತು ಮರಿ ಸಾಕ್ಬೇಕು?
ಪಟ್ಲಿ ಮರಿ, ಪಟ್ಲಿ ಮರಿ.
ಪಟ್ಲಿ ಮರಿ ಸಾಕ್ಬೇಕು. ಹ್ಞೂ.
ಎಲ್ಲ ನಾವೆಲ್ಲ ಒಟ್ಟಿಗೆ ಕೊಡೋದು.
ಒಟ್ಟಿಗೆ ಅಂದರೆ ಹೆಣ್ಮರಿ ಮತ್ತು ಪಟ್ಲಿ ಮರಿ ಎಲ್ಲ ಒಟ್ಟಿಗೆ. ವರ್ಷಕ್ಕೊಂದು 5-6 ಲಕ್ಷ ಲಾಭ ನೋಡ್ಬೋದಾ ಬರೀ ಮರಿಯಿಂದ?
ಹಾಂ.
ಇವೆಲ್ಲ ಹಂಗೆ ಆದಾಯ. ಈ ಕುರಿ ಇರೋವೆಲ್ಲ ನಿಮ್ಗೆ ಹಂಗೆ ಉಳ್ಕೊಳತ್ತೆ. ಮರಿ ಬಂದಿತ್ತು ನೀವು ಮರಿ ಅಷ್ಟೇ ಮಾರ್ತೀರ.
ಹಾಂ.
ವರ್ಷಕ್ಕೊಂದು 6-7 ಲಕ್ಷ. ಹಾಂ,
ಹ್ಞೂ.
ಇವೆಲ್ಲ ಎಷ್ಟು ವರ್ಷದವು ಮರಿ ಇವು? ಇವೆಲ್ಲ
ಇವೆಲ್ಲ ಕುರಿ.
ಅಲ್ಲ, ಹೆಣ್ಮರಿನೇನಾ?
ಇವೆಲ್ಲ 3-4 ವರ್ಷ ಎಲ್ಲ ಮರಿ.
ಹ್ಞೂ. ಇವೆಲ್ಲ ಒಳಗಡೆ ಏನು ಮೇವು ಇವೆಲ್ಲ ಏನು ಹಾಕಲ್ಲ. ಈಗ ಕೆಲವರು ಒಳಗಡೆನೇ ಮೇಯಿಸ್ತಾರಲ್ಲ, ಅದಕ್ಕೂ ಮತ್ತು ಹೊರ್ಗಡೆ ಮೇಯ್ಸೋದಕ್ಕೂ ಏನು ವ್ಯತ್ಯಾಸ?
ಅವ್ರ ಶೆಡ್ನಾಗ ಕೊಡ್ತೀವಲ್ಲ ಅವ್ರಿಗೆ, ನಾವು ಶೆಡ್ನವ್ರಿಗೆ ಜಾಸ್ತಿ ಕೊಡೋದು ನೀವು ಶೆಡ್ನವ್ರಿಗೆ, ಸಾಕರ್ಗೆ ಜಾಸ್ತಿ.
ಶೆಡ್ನಾರು. ಹಾಂ. ಹ್ಞೂ ಹ್ಞೂ. ನೀವೇನು ಒಳಗಡೆ ಕಟ್ಟಿ ಅದು ಮೇಯ್ಸಲ್ಲ ಇದನ್ನ, ಇವನ್ನ ಮರಿಗಳು ಮಾತ್ರ ಕಟ್ಟಿ ಮೇಯ್ಸೋದು.
ನಿಮಗೆ ಬೇಕಾ?
ನನಗೂ ಬೇಕು
ಯಾವಾಗ?
ಅದೇ ಮರಿ. ನೀನು ಸ್ವಲ್ಪ ರೇಟು ಕಡಿಮೆ ಮಾಡಬೇಕು, ಅಷ್ಟಿಷ್ಟೊಂದು ಹೇಳಿದ್ರೆ ಆಗಲ್ಲ.
ಒಂದು 100 ಹೆಚ್ಚು ಕಮ್ಮಿ ಕೊಡೋದು ಬನ್ನಿ.
ಈಗ ಅವೆಲ್ಲ ಮರಿ ತೋರಿಸ್ತಲ್ಲ ಅಲ್ಲಿ, ಆ ಕರೆ ಮರಿ, ಆ ಮರಿಗೆ ಎಷ್ಟು ಎಷ್ಟು ಹೇಳ್ತೀಯ ಹೇಳು?
ಅದು ಅದ್ರಾಗ ಮೊನ್ನೆ ಒಂದೇ ದಿನ 31 ಮರಿ ಕೊಟ್ಟಿತ್ತು, 7,000.
ಯಾವ್ದಾರು ಆ ಥರ ಮರಿನಾ? ಅಲ್ಲಿ ಅಲ್ಲಿ ಕರೆ ಮರಿ ಕಾಣ್ತೈತಲ್ಲ, ಅದಕ್ಕೆ 7,000 8,000ನಾ?
ಈಗಿರೋದು 7,800.
ಹಾಂ. ಟೋಟಲ್ ಇವು 50ವ?
ಇಬ್ಬರು.
ಇಬ್ಬರವ ಇವು?
ಅವರು ಒಂದು 35 40, ನಾನು ಒಂದು 60.
ಹ್ಞೂ. ಇಬ್ಬರು ಬೇಕೇ ಬೇಕಲ್ವಾ ಮೇಸಕ್ಕೆ? ಹ್ಞೂ.
ನಿಮ್ದೇನು ಶೆಡ್ ಐತೆ?
ನಮ್ಮದು ಶೆಡ್ ಐತೆ. ನಾನು ಕುರಿ ಫಾರಮ್, ಮೇಕೆ ಫಾರಮ್ ಮಾಡಿದ್ದೆ ಮುಂಚೆ. ಅಲ್ಲಿ ನಾನು ಒಳಗಡೆ ಸಾಕ್ತಾ ಇದ್ನಲ್ಲ, ನೋಡ್ಕೊಳಕ್ಕೆ ನಮ್ಮ ಮಾವಾರಿದ್ರು ಮುಂಚೆ. ಅವ್ರು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿ ಊರ ಕಡೆಗೆ ಹೋಗ್ಬಿಟ್ರು. ಹಂಗಾಗಿ ಇವಾಗ ಎಲ್ಲ ಮಾರ್ಬಿಟ್ಟೆ.
ಈಗ ಒಂದು
ಈಗ ಇವಾಗ ಮೇಕೆಗಳೊಂದು ಹತ್ತವೆ, ಅವು ಅವೇನು ಮಾರಲ್ಲ.
ಮಾರ
ಅವು ಒಳಗಡೆನೇ ಕಟ್ಟೋದು, ಹೊರಗಡೆ ಎಲ್ಲ ಬಿಡಲ್ಲ.
ಕುರಿ ಮರಿ
ಕುರಿ ಮರಿ ಅದೇ ಪಟ್ಲಿ ಮರಿ
ಏನು
ಇವಾಗ ತಿಂಗಳೊಳಗಡೆ ಮಾಡೋಣ ಅಂತ ಇದ್ದೀನಿ.
ಬೇಕಾದ್ರೆ ಇದೆ ಶೆಡ್.
ಅದೇ ಶೆಡ್ ನೋಡಿದ್ದೀನಲ್ಲ, ಬರ್ತೀನಿ.
ನಿಮ್ಮವೇನು ಇಲ್ಲಿ ದನಗಳು
ಅಲ್ಲ, ಕುರಿ ಬೆಸ್ಟಾ ಮೇಕೆ ಬೆಸ್ಟಾ ಅಂತೀರಾ?
ಕುರಿ ಮರಿನೇ
ಕುರಿನಾ? ಹ್ಞೂ.
ಮ್ಯಾಕೆ ಯಾವೇನು ಮ್ಯಾಕೆ ಏನು ಚಂದಲ್ಲ.
ಮೇಕೆ? ಹಾಂ, ಯಾಕೆ?
ಯಾವೆಲ್ಲ 6 ತಿಂಗಳಿಗೆ ಆಮ್ಯಾಕೆ ಮರಿ ಅವೆಲ್ಲ ಆಚೆ ನೋಡ್ಬೇಕು ಮ್ಯಾಕೆ.
ಹಾಂ, ಇವೆಲ್ಲ ಎಷ್ಟೆಷ್ಟು ಸೂಲು ಕೊಡ್ತಾವೆ ಮರಿ?
ಇವ ವರ್ಷಕ್ಕೆ ಸ್ವಲ್ಪ ಕೊಡ್ತಾವೆ ಮರಿ ಮಾರಿದಾಗ 3 ತಿಂಗಳು 4 ತಿಂಗಳಿಗೆ 3 ತಿಂಗಳಿಗೆ ಮರಿ ಮಾರಿದ್ರೆ 6 ತಿಂಗಳಿಗೆ ಒಂದ್ಸಲ ಈತಾರೆ.
ಹ್ಞೂ, ವರ್ಷಕ್ಕೆ 2 ಸೂಲ. ಹ್ಞೂ ಹ್ಞೂ, ಅಲ್ಲಿಗೆ ಎರಡು ಎರಡು ಸೂಲು ವರ್ಷಕ್ಕೆ.
ಮ್ಯಾಕೆ ಹಂಗೆ.
ಹ್ಞೂ.
ನಿಮ್ಮವೇನು ಈಗೇನು ದನಗಳಲ್ಲ?
ದನಗಳು ಇದು ಅದೇ ಹೇಳದ್ನಲ್ಲ, ಮಾವರು ಹೋದ್ಮೇಲೆ ಎಲ್ಲ ಮಾರ್ಬಿಟ್ಟೆ.
ಈಗ ಒಂದೊಂದು
ಈಗ ಹೊಸ್ದಾಗಿ ಮಾಡೋಣ ಅಂತ ಇದ್ದೀನಿ, ಹಸು ಮತ್ತು ಕುರಿ ಎರಡೂ ಸೇರಿ.
ಒಂದು 3 4 ಇದ್ವಿ ಈಗ ಮೊನ್ನೆ
ಈಗ ಒಂದೈತೆ ಅಷ್ಟೇ, ಮೂರ ನಾಲ್ಕಿಲ್ಲ, ಒಂದೈತೆ ಅಷ್ಟೇ.
ಸಣ್ಣದ
ಇಲ್ಲ, ಹಾಲು ಕೊಡ್ತೈತೆ ಹಾಲು.
ಅದು ಎಂತ ಕರ.
ಅದು ಇನ್ನೂ ತುಂಬ ಆಗೈತೆ, ಇವಾಗ ನಿಲ್ಸಿದೀವಿ ಹಾಲ.
ಕರ ಇಲ್ಲ.
ಈ ಕರ ಇನ್ನೂ ಇಲ್ಲ, ಕರ ಹೋರಿ ಕರ ಇದ್ದಿತ್ತು, ಮಾರ್ಬಿಟ್ವಿ.
ಎಷ್ಟು ಕೊಟ್ಟಿ?
ಏ ಅವಾಗೆಲ್ಲ ಮೊನ್ನೆ ಅಲ್ಲ, ಹೋದ ವರ್ಷದಲ್ಲಿ ಮಾರಿದ್ದು.
ಈಗ ಹೊಸ ಕೊಡಲ್ಲ.
ಈಗೇನು ಹೊಸ ಕೊಡಲ್ಲ, ನನಗೆ ಬೇಕಲ್ಲ, ನಾನು ಇನ್ನೊಂದೆರಡು ತರಬೇಕು ಹೊಸನ, ಅದಕ್ಕೆ ಇಟ್ಕೊಂಡಿದ್ದೀನಿ. ನಿಮ್ಮವು ಅವರವು ಎಷ್ಟವೆ, ನಿಮ್ಮವು ಎಷ್ಟವೆ?
ಒಂದು 40, ಒಂದು
ನಿಮ್ಮವು 70 70. ನಿಮ್ಮ ಇಲ್ಲೇ ಅವ?
ಹ್ಞೂ.
ಇಷ್ಟೊಂದವ ಇಲ್ಲಿ? 40 ಅಲ್ಲಿ 110 ಅವ ಇಲ್ಲಿ.
ಹ್ಞೂ, ಅವು
ಏ ಅಷ್ಟೊಂದು ಕಾಣಲ್ಲ
ಅಯ್ಯೋ ಆ ಕಡೆ ಬರ್ತವೆ.
ಆ ಕಡೆಗ.
ಇಲ್ಲಿ ಇಲ್ಲಿ
ಹ್ಞೂ
ಅವು ಹಿಂಗೆ ಕಾಣಲ್ಲ, ನೆನೆಸ್ದಾಗಲೇ ಗೊತ್ತಾಗಲ್ಲ.
ಹ್ಞೂ, ಅದೇ ಅದೇ. ಹಂಗಾರೆ ಹೆಣ್ಣು ಮರಿ ಏನು ಕೊಡಲ್ಲ ಅವು, ಆತ್ ಮರಿ ಅಷ್ಟೇ, ಪಟ್ಲಿ ಮರಿಗಳು ಅಷ್ಟೇ ಕೊಡೋದು.
ಹೋಗಿ ಹೆಣ್ಮರಿನೂ ಕೊಡ್ತೀವಿ.
ಹಾಂ
ಕಮ್ಮಿ ಅವು ಏನು ಬೇಕಾದ್ರೆ ತಿಳುವಳಿಕೆ ಹಿಂಗೆ ಬಿಟ್ಕೊತೀವಿ.
ಹಾಂ, ಅವು ಮರಿಗಳನ್ನೆಲ್ಲ ಹೊರ್ಗಡೆಗೆ ಬಿಡಲ್ಲ.
ಹೆಣ್ಮರಿನ ಬಿಡ್ತೀವಿ ಅವ ಎಲ್ಲ ಮರಿ.
ಹ್ಞೂ, ಅಲ್ಲ ಅವು ಪಟ್ಲಿ ಮರಿ ಅವಲ್ಲ.
ಒಂದು 3 ತಿಂಗಳು ಬಿಡಲ್ಲ.
ಹಾಂ
3 ತಿಂಗಳು 6 ತಿಂಗಳು ಮಾರ್ತಾ ಇರೋದು.
ಹಾಂ, ಒಳಗಡೆ ಮೇಯಿಸ್ಬಿಟ್ಟು ಮಾರೋದು.
ಒಳಗಡೆ ನಿಲ್ಲಿಸ್ಬೋದು.
ವರ್ಷಕ್ಕೆ ಒಂದು ಅಂದಾಜು ಎಷ್ಟು ಮರಿ ಬರ್ತವೆ ಇಷ್ಟು ಒಂದು 70 ಕುರಿಗೆ?
ಒಂದು ಬ್ಯಾಚ್ ಒಂದು 30 ಇದ್ದಾವೆ, ಒಂದು ಬ್ಯಾಚ್ ಒಂದು 50.
ಆದರೆ ಎಲ್ಲ ಇದಾವೆಲ್ಲ ಕರೆಕ್ಟಾಗಿರಲ್ಲ, ಪ್ರಾಬ್ಲಮ್ಗಳಾಗಿ ಸಾಯೋದವೆಲ್ಲ ಆಗ್ತವೆ.
ಈ ಕೆಲವು ಕಾಯಿಲೆ ಪಾಯಿಲೆ ಆಗಿ ಮಣ್ಣು ಪಣ್ಣು ತಿಂದು ಹಾಲು ಹೆಚ್ಚಾಗಿ ನೋಡ್ಕೊಂಬೇಕು ನೀವು.
ಹ್ಞೂ ಹ್ಞೂ ಹ್ಞೂ, ಅದೇ ಅದೇ. ಒಂದು 70 ಮರಿಗೆ ಒಂದು 56 ಉಳಿಸ್ಬೋದಾ?
ಏನು ಕಾಯಿಲೆ ಇಲ್ದಿದ್ರೆ ಎಲ್ಲ ಉಳ್ಕೊಂತವೆ.
ಹಾಂ, ಅಲ್ಲ ಕಾಯಿಲೆ ಹೇಳಿ ಕೇಳಿ ಬರಲ್ವಲ್ಲ.
ನಮಗೂ ಒಂದು ನಮ್ಮ ಒಂದು 5 ಹೋಗ್ಯಾವ ಅಷ್ಟೇ, ಏನು ಆಗಿಲ್ಲ.
ಹ್ಞೂ,
ಒಂದು 5
ಅದು ಒಂದೊಂದ್ಸತಿ ಕಾಯಿಲೆ ಬಂದ್ಬಿಟ್ರೆ ಎಲ್ಲಕ್ಕೂ ಒಂದು ಒಟ್ಟಿಗೆ ಬಂದ್ಬಿಡ್ತೈತಂತಲ್ವ?
ನೋಡ್ಕೊಂಡು ಮೆಡಿಷನ್ ಮಾಡಿ.
ಹ್ಞೂ,
ಏನು ಬಿಡಿ.
ವಿಡಿಯೋ ಯಾವುದೋ ಒಂದು ಇದು ಮಾಡ್ತಾಯಿದ್ದೀವಿ ಫಾರಮ್ಗೆ, ಅದಕ್ಕೆ ಸುಮ್ಮನೆ ಮಾಹಿತಿ ಹೆಂಗೆ ಹೆಂಗೆ ಏನೇನು ಅಂತ.
ಎಷ್ಟು ಅದು?
ಹಾಂ, ಏನ ಫಾರಮ್ಗೆ ಏನು ಕೊಡಲ್ಲ, ನಾವು ಮಾಡೋಕ್ಕೆ ಅದಕ್ಕೆ ಮಾಹಿತಿ ಬೇಕಲ್ಲ ಹೊಸ ಮಾಡೋರಿಗೆ, ಅದಕ್ಕೋಸ್ಕರ.
ಎಷ್ಟು ಕೊಡ್ತಾರೆ ಫಾರಮ್ಗೆ?
ಇದೇನು ಇದಕ್ಕೇನು ದುಡ್ಡು ಕೊಡಲ್ಲ. ಯಾರಿಗಾದ್ರೂ ಮಾಹಿತಿ ಇಲ್ದಾರು ಮಾಡೋರಿಗೆ ಮಾಹಿತಿ ಇದ್ದರೆ ಅವರು ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಅಂದಾಜು ಎಷ್ಟು ಅಂತಂದರೆ ವರ್ಷಕ್ಕೆ ಅದೇ
ವರ್ಷಕ್ಕೊಂದು 5 ರಿಂದ 6 ಲಕ್ಷ ರೂಪಾಯಿ ಐತಿ.
5ರಿಂದ 6 ಲಕ್ಷ.
70-80 ಕುರಿ ಸಾಕಿದ್ರೆ ಒಂದು 40-30 ಇದ್ರೆ ಅವರು 2 ಲಕ್ಷ 3 ಲಕ್ಷ ತಗೊಂಡೋಗಿ ಮರಿ ಮೇಯ್ಸ್ಕೊಂಡೆಲ್ಲ ಐತಿ.
ಹಾಂ, ಹ್ಞೂ ಹ್ಞೂ ಅಂದರೆ ಜಾಸ್ತಿ ಸಾಕಿದ್ರೆ ಜಾಸ್ತಿ ಲಾಭ ಅಂತ.
ಮರಿ ಹ್ಞೂ
ಹ್ಞೂ, ಅಂದರೆ ಅವ್ನು ಮೇಂಟೈನ್ ಮಾಡಬೇಕು.
ಮೇಂಟೈನ್.
ಹ್ಞೂ, ನಾವು ಹೆಂಗೆ ಮೇಂಟೈನ್ ಮಾಡ್ತೀವೋ ಅದ್ರ ಮೇಲೆ ಅಲ್ವಾ?
ಮೇಯ್ಸೋದ್ರ ಮೇಲೆ ಡಿಪೆಂಡ್.
ಹ್ಞೂ,
10,000 ರೂಪಾಯಿ ಫಲ ಮಾರ
ಹಾಂ ಹಾಂ.
ಮೇಯ್ಸೋದು
ಮರಿಗಳಿಗೆಲ್ಲ ಹೊರಗಡೆ ಸೊಪ್ಪು ತಗೊಂತೀಯಲ್ವಾ, ನೀವೇ ಹಾಕಿದ್ದೀರಾ?
ನಮ್ಮದ್ರಾಗ ಜೋಳ ಫೀಲ್ಡು ಕಟ್ಟಿ ಖರ್ಚು ಜಾಸ್ತಿ ಆಯ್ತು.
ಹಾಂ ಹಾಂ. ಈಗ 5-6 ಲಕ್ಷ ಅಂದಲ್ಲ, ಖರ್ಚು ಎಷ್ಟು ಬರುತ್ತೆ ನಿನಗೆ?
ಒಂದು ತಿಂಗ್ಳಿಗೆ ಒಂದು 10,000 ರೂಪಾಯಿ ಖರ್ಚು ಬರ್ತೈತಿ.
ತಿಂಗ್ಳಿಗೆ 10,000 ಅಂದರೆ ಅಲ್ಲಿಗೆ ನಿನ್ಗೆ ಒಂದು 1,20,000 ರೂಪಾಯಿ ಖರ್ಚಾಯಿತು ವರ್ಷಕ್ಕೆ. ಅಲ್ಲಿಗೆ 5-6 ಲಕ್ಷ ಅಂತಂದ್ರೂ 6 ಲಕ್ಷದಲ್ಲಿ 5 ಲಕ್ಷ 1 ಲಕ್ಷ ತೆಗೆದ್ರೂ ಒಂದು 5 ಲಕ್ಷನಂತೂ ಲಾಭ ಆಯ್ತಾ?
ಹಾಂ,
ಅದೇ ಮೇಂಟೈನ್ ಮಾಡ್ದಂಗೆ, ಮರಿಗಳು ಸಾಯ್ದಂಗೆ ಅವೆಲ್ಲ ನೋಡ್ಕೊಳ್ಬೇಕು ಅಲ್ವಾ? ನಾವು ಕೆಲವೊಂದು ಕಡೆ ಹೋಗಿದ್ದೀನಿ, ಈ ಅಟ್ಟದ ಮೇಲೆಲ್ಲ ಸಾಕ್ತಾರೆ ಕುರಿಗಳು.
ಅವ್ರು ಶೆಡ್ನಾರು
ಹಾಂ, ಶೆಡ್ನವರು. ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಬರುತ್ತೆ ನಿನಗೆ?
ಅವ್ರೇನೋ ಹಿಂಗೆ ಲೋನು ಪಾನು ತಗೊಳಕ್ಕೆ ಮಾಡಿರ್ತಾರೆ.
ಅಲ್ಲ, ಇಲ್ಲ, ಕೆಲವರು ಮಾಡಲೇಬೇಕು ಅಂತೇಳಿ ಶೆಡ್ಡೆಲ್ಲ ಮಾಡಿ.
ನಾವು ಜಾಸ್ತಿ ಬರೀ ಶೆಡ್ನರಿ.
ಹ್ಞೂ, ಶೆಡ್ನವರು ಅಂದರೆ ಹೊರಗಡೆ ಬಿಡಲ್ಲ ಅವರು, ಎಲ್ಲ ಒಳಗಡೆ ಈ ಮೇವು ಕಟ್ ಮಾಡಾಕಿ ಎಲ್ಲ ಮಿಷಿನ್ ಗಿಷಿನ್ ಎಲ್ಲ ಇಟ್ಕೊಂಡಿರ್ತಾರೆ. ಒಂದು 500ರಿಂದ 600 ಸಾಕಿರ್ತಾರೆ ಒಂದೊಂದು ಶೆಡ್ಡಲ್ಲಿ. ಅಷ್ಟು ಅಂತ ಆ ಥರ ದೊಡ್ಡದಾಗೆಲ್ಲ ಮಾಡಿರ್ತಾರೆ. 10 ಲಕ್ಷ 20 ಲಕ್ಷ ಎಲ್ಲ ಬಂಡವಾಳ ಹಾಕಿ. ಆದರೆ ಲಾಭ ಇಲ್ದಲೇ ಯಾರೂ ಮಾಡಲ್ಲ ಅಲ್ವಾ?
ಹ್ಞೂ,
ಲಾಭ ಐತೆ, ಕಷ್ಟ ಬೀಳಬೇಕು, ಬಿಸಿಲಾಗೆಲ್ಲ ಓಡಾಡಬೇಕು.
ಈಗ ಇಲ್ಲಿ ನಾವು ನೋಡಿ ಒಂದು ಕಾಲು ಅಂತ ಕಿಕ್ಕೊಂಡು ಈಗಲೇ
ಅದೇ ಅದೇ, ಹ್ಞೂ, ಕಷ್ಟ ಐತೆ. ಅಂದರೆ ಒಂದು 100 ಮರಿ ಒಂದು ಇಬ್ಬರು ಮೇಂಟೈನ್ ಮಾಡ್ಬೋದಲ್ವಾ?
ಮಾಡ್ಬೋದು.
ಒಬ್ಬರೇ ಮೇಂಟೈನ್ ಮಾಡೋದು.
ಒಬ್ಬರೇ ಸಾಕಲ್ವಾ?
ಮೇಂಟೈನ್.
ಏನಂದರೆ ಇದು ಮಳೆಗಾಲದಲ್ಲಿ ಸ್ವಲ್ಪ ಕಷ್ಟ ನಿಮಗೆ.
ಹ್ಞೂ ಹ್ಞೂ
ಈ ಹೊಲ ಫಲ ಮಾಡಿರ್ತಾರಲ್ಲ, ಅವಾಗ ಮೇಯ್ಸೋಕ್ಕೆಲ್ಲ ಜಾಗ ಇರಲ್ಲ ನಿಮಗೆ.
ಈಗಲೂ ಒಂದು ಸ್ವಲ್ಪ ಕಷ್ಟನೇ.
ಅದೇ ಇವಾಗೆಲ್ಲ ಹೊಲ ಕುಯ್ಯಿದ ಮೇಲೆ ಸ್ವಲ್ಪ ಏನು ಕಷ್ಟ ಆಗಲ್ಲ ನಿಮಗೆ. ಈ ಹೊಲ ಫಲ ಹಾಕ್ತಾ ಕುಯ್ಯೋ ತನಕ ಸ್ವಲ್ಪ ಕಷ್ಟನೇ ನಿಮಗೆ ಮೇಯ್ಸೋಕ್ಕೆಲ್ಲ ಅಲ್ವಾ?
ಹ್ಞೂ.
ಹ್ಞೂ. ಏನಂದರೆ ನಿಮ್ಮದು ಓಡಾಟ ಸ್ವಲ್ಪ ಅಷ್ಟೇ.
ಹೌದು.
ಆದರೆ ಹಂಗೆ ಕಷ್ಟ ಬಿದ್ದರೆ ಹಂಗೆ ಆದಾಯ ಐತಲ್ಲ ಅಲ್ವಾ? ಆದಾಯ ಇಲ್ಲಲೇ ಯಾವುದೂ ಇಲ್ಲ, ಕಷ್ಟ ಬೀಳಬೇಕು. ಹಾಂ,
ಹ್ಞೂ.
ಅಲ್ಲಿ ಅಷ್ಟವೆ ಶೆಡ್ಡಾಗೆ
ಶೆಡ್ಡಾಗ 40.
40. ಆ ಟಗರು ಐತಲ್ಲ, ಟಗರು ಎಷ್ಟಕ್ಕೆ ಎಷ್ಟು ಕೊಡ್ಬೋದು? ಎಷ್ಟು ಕೊಡ್ತೀವಿ? 25,000. ಎಷ್ಟು ವರ್ಷದದು?
ಅವೆಲ್ಲ ಒಂದು 3 ವರ್ಷ, 4 ವರ್ಷ, 3 ವರ್ಷ.
3 ವರ್ಷ, 4 ವರ್ಷ. ಹ್ಞೂ. ಒಂದೇನಾ ಓದ್ತಾ ಇದಿರೋದು ಪಟ್ಲೆ ಮೇಲದು?
ಹ್ಞೂ.
ಇಷ್ಟೆಲ್ಲ ಮರಿಗೆ ಅದೊಂದೇ ಸಾಕಾ?
ಎಲ್ಲ ಇನ್ನೂ ಎಲ್ಲ ಅವೇ ಸಣ್ಣ.
ಹಾಂ ಹಾಂ. ಅಲ್ಲ, ಬೀಜಕ್ಕೆ ಬಿಟ್ಕೊಂಡ್ರೆ ಅದು ಒಂದೇನಾ?
ಇನ್ನೊಂದಿತ್ತು, ಅದು ಒಂದು ಪುಟ್ಟಿ.
ಹಾಂ, ಎಷ್ಟಕ್ಕೆ?
24 ವರ್ಷ ಅಂತಂತೀವಿ.
24,500. ಹ್ಞೂ ಹ್ಞೂ
ಇನ್ನೊಂದು ಸ್ವಲ್ಪ ಸಣ್ಣವು.
ಹ್ಞೂ. ಅಲ್ಲ, ಇಷ್ಟು ಮರಿಗೆ ಒಂದು ಬೀಜದ್ದು ಒಂದು 2-3 ಆದರೂ ಇರ್ಬೇಕಲ್ವ?
ಎರಡವೆ, ಇನ್ನೊಂದೆಲ್ಲ ಐತೆ.
ಹ್ಞೂ
ಈಗ ಒಂದು
ಹಾಂ. ಅಡಿಕೆ ಗಿಡಗಳು ಇರ್ಬೇಕೇನೋ ನಿಮ್ಮವು? ಹಾಂ, ಅಲ್ಲಿ ಪಕ್ಕದಾಗಿರೋದು ನಿಮ್ಮವು ಅಡಿಕೆ ಗಿಡ? ಎಷ್ಟು ಅಡಿಕೆ ಗಿಡ ಅವು?
ಅಲ್ಲೇ.
ಹ್ಞೂ,
ಅಲ್ಲೊಂದು 800.
ಅವೆಲ್ಲ ಫಸ್ಲು ಹೊಡೆದಿರ್ಬೇಕೇನೋ ಅಲ್ವಾ? ಈಗ ಮೊನ್ನೆ ಎಷ್ಟು ವರ್ಷ ಅವು ಗಿಡ?
ಅವೆಲ್ಲ ಒಂದು 7 ವರ್ಷ.
7 ವರ್ಷನಾ? ಅಡಿಕೆ ಗಿಡ ಚೆನ್ನಾಗವ ನೋಡೋಣಲ್ಲ.
ಇಲ್ಲೊಂದು ಐತವೆ.
ಹ್ಞೂ. ಅವು ಯಾವ ಊರವರು?
ಅವು ನಮ್ಮೂರು.
ನಿಮ್ಮೂರವೇನಾ? ಹ್ಞೂ. ಮನೆಗೆ ಹೋಗೋದು ಎಷ್ಟು ಗಂಟೆಗೆ?
ಇನ್ನೂ ಹೋಗ್ತೀವಿ.
6 ಗಂಟೆಗಾ?